ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಉದಯ ಕಾಲದ ಆತ್ಮಿಕ ಉಪಹಾರಕ್ಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲರಿಗೂ ಹೃದಯಪೂರ್ವಕವಾದ ವಂದನೆಗಳು. ಆತ್ಮೀಯರೇ, ಸ್ನೇಹಿತರೇ, ಕರ್ತನು ಪ್ರತಿದಿನವೂ ನಮ್ಮನ್ನು ತನ್ನ ನಿಜವಾದ ಮಾರ್ಗದಲ್ಲಿ ನಡೆಸುತ್ತಾ, ತನ್ನ ನಿಜವಾದ ವಾಕ್ಯಗಳಿಂದ, ತನ್ನ ಮಾತುಗಳಿಂದ ನಮ್ಮನ್ನು ನಡೆಸುತ್ತಿರುವ ದೇವರಿಗೆ ನಾವು ಸ್ತೋತ್ರ ಹೇಳಿ, ಈ ದಿನ ದೇವರು ನಮಗೆ ಕೊಟ್ಟಿರುವಂಥ ವಚನವನ್ನು ನಾವು ಧ್ಯಾನ ಮಾಡಿಕೊಂಡು ದೇವರ ಪರಿಪೂರ್ಣವಾದ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ವಾಕ್ಯ ಈ ದಿನ ಸತ್ಯವೇದದಲ್ಲಿ ಇರುವಂಥ ನೂರ ಮೂರನೇ ಕೀರ್ತನೆ ಒಂಬತ್ತನೇ ವಚನದಲ್ಲಿ ದೇವರ ವಾಕ್ಯ ಹೀಗೆ ಹೇಳುತ್ತದೆ: ಆತನು ಯಾವಾಗಲೂ ತಪ್ಪು ಹುಡುಕುವವನಲ್ಲ, ನಿತ್ಯವೂ ಕೋಪಿಸುವವನಲ್ಲ. ದೇವರ ಆತ್ಮೀಯರೇ ಹಾಗೆ ಸ್ನೇಹಿತರೇ, ಈ ಈ ಉದಯ ಕಾಲದಲ್ಲಿ ದೇವರು ಎಂಥವನೆಂಬುದಾಗಿ ಭಕ್ತನ ಮುಖಾಂತರವಾಗಿ ನಮಗೆ ತಿಳಿಸುವನಾಗಿದ್ದಾನೆ. ಆತನು ಯಾವತ್ತೂ ಕೂಡ ನಮ್ಮ ತಪ್ಪುಗಳನ್ನು ಹುಡುಕುವನಲ್ಲಂತೆ, ನಮ್ಮ ಮೇಲೆ ಕೋಪಿಸಿಕೊಳ್ಳುವನಲ್ಲಂತೆ. ನೋಡ್ರಿ, ದೇವರು ಆಗಿರುವ ಆತನು ನಮ್ಮ ತಪ್ಪುಗಳನ್ನು ಕ್ಷಮಿಸಿ ನಮ್ಮನ್ನು ಕರುಣಿಸುವವತನು ನಿಜವಾದ ದೇವರಾಗಿದ್ದಾನೆ. ನಮ್ಮ ಮೇಲೆ ಕೋಪಿಸಿಕೊಳ್ಳದೆ ನಮ್ಮನ್ನು ಪ್ರೀತಿಸಿ ನಮ್ಮನ್ನು ಪರಂಪರಿಸುವವರು ನಿಜವಾದ ದೇವರಾಗಿದ್ದಾನೆ. ಆ ದೇವರು ಇವತ್ತು ನಮಗೆ ಆಗಿ ನಮ್ಮ ಮಧ್ಯದಲ್ಲಿ ನಮ್ಮನ್ನೆಲ್ಲರನ್ನು ಕೂಡ ಕರುಣಿಸಿ, ನಮ್ಮ ತಪ್ಪುಗಳನ್ನು ಹುಡುಕದೆ, ನಮ್ಮ ಮೇಲೆ ಕೋಪಿಸಿಕೊಳ್ಳದೆ, ನಮ್ಮ ಎಲ್ಲಾ ತಪ್ಪುಗಳನ್ನು ಮನ್ನಿಸಿ ನಮ್ಮನ್ನು ಕರುಣಿಸಿ ಕಾಯುತ್ತಿರುವ ಆ ಯೆಹೋವ ದೇವರಿಗೆ ನಾವು ವಂದನೆಗಳನ್ನು ಸಲ್ಲಿಸೋಣ. ಯಾಕೆಂದ್ರೆ ಈ ಲೋಕದಲ್ಲಿ ನೋಡ್ರಿ, ನಮ್ಮ ಬಂಧು ಬಳಗದಲ್ಲಾಗಿರಲಿ, ನಮ್ಮ ಕುಟುಂಬದಲ್ಲಾಗಿರಲಿ, ನಮ್ಮ ದಾಂಪತ್ಯ ಜೀವನದಲ್ಲಾಗಿರಲಿ, ನಮ್ಮ ಸ್ನೇಹಿತರಲ್ಲಾಗಿರಲಿ, ನಾವು ಚೆನ್ನಾಗಿದ್ರು ನಮ್ಮಲ್ಲಿ ತಪ್ಪುಗಳು ಹುಡುಕ್ತಾರೆ, ನಮ್ಮಲ್ಲಿ ಚೆನ್ನಾಗಿ ಇಲ್ಲಂದ್ರೂ ತಪ್ಪುಗಳು ಹುಡುಕ್ತಾರೆ. ಮತ್ತೆ ನಮ್ಮ ಕುರಿತಾಗಿ ಯಾರಾದರೂ ಚೆನ್ನಾಗಿ ಹೇಳಿದ್ರು ಕೋಪಿಸಿಕೊಳ್ಳುತ್ತಾರೆ. ನಾವು ಕುಟುಂಬಗಳಲ್ಲಿ ಸಂತೋಷವಾಗಿ ಏನಾದರೂ ಹೇಳುವಾಗ ನಮ್ಮ ಮೇಲೆ ಕೋಪಿಸಿಕೊಳ್ಳುವಂತ ಈ ಜನರ ಮಧ್ಯದಲ್ಲಿ ನಾವಿರುವಾಗ ಈ ಜನ ನಮ್ಮ ಮೇಲೆ ಕೋಪಿಸಿಕೊಳ್ಳುವಂಥವರಾಗಿದ್ದಾರೆ. ಹಾಗೆ ನಮ್ಮ ಮೇಲೆ ನಮ್ಮ ತಪ್ಪುಗಳನ್ನು ಹುಡುಕಿ ಈ ಲೋಕದಲ್ಲಿ ನಮ್ಮನ್ನು ತಪ್ಪಿಗಸ್ಥರನ್ನಾಗಿ ಮಾಡುವಂಥ ಜನರಿದ್ದಾರೆ. ಆದರೆ ದೇವರಾಗಿರುವ ಆತನು, ತಾಯಿಯ ಗರ್ಭದಲ್ಲಿ ನಮ್ಮನ್ನು ಇಟ್ಟಿರುವ ಆತನು ಮಾತ್ರ ಹೇಳುತ್ತಾ ಇದ್ದಾನೆ, ಆತನು ಎಂತಾತನಂತೆ ನಮ್ಮ ತಪ್ಪುಗಳನ್ನು ಹುಡುಕುವನಲ್ಲಂತೆ. ನಿಜವಾಗ್ಲೂ ಹೇಳಬೇಕಂದ್ರೆ ನಾವು ಎಷ್ಟೋ ತಪ್ಪುಗಳನ್ನು ಲೋಕದಲ್ಲಿ ನಾವು ಮಾಡಿದ್ದೀವಿ. ಆದರೆ ದೇವರಾಗಿರುವ ಆತನು ನಮ್ಮ ತಪ್ಪುಗಳನ್ನು ಹುಡುಕದೆ, ನಮ್ಮ ಮೇಲೆ ಕೋಪಿಸಿಕೊಳ್ಳದೆ, ಆತನು ಪ್ರತಿದಿನ ನಮ್ಮನ್ನು ಪ್ರತಿದಿನ ನಮ್ಮ ತಪ್ಪುಗಳಿಂದ ಕ್ಷಮಿಸುತ್ತಾ, ಆತನು ನಮ್ಮನ್ನು ಕರುಣಿಸುತ್ತಾ, ಆತನ ರಾಜ್ಯಕ್ಕೆ, ಆತನ ಮಾರ್ಗಕ್ಕೆ, ಆತನ ಪರಿಪೂರ್ಣವಾದಂಥ ಸ್ಥಳಕ್ಕೆ ನಮ್ಮನ್ನು ನಡೆಸುವುದಕ್ಕೆ ದೇವರು ಒಳ್ಳೆಯವನಾಗಿದ್ದಾನೆ. ಅಂತ ಒಂದು ದೇವರು ನಮಗೆ, ನಿಮಗೆ ಇವತ್ತು ನಮ್ಮ ಹೃದಯದಲ್ಲಿ, ನಿಮ್ಮ ಹೃದಯದಲ್ಲಿ ಆತನಿರುವುದಕ್ಕಾಗಿ ಆತನಿಗೆ ಸ್ತೋತ್ರ ಹೇಳೋಣ. ಇನ್ಯಾರ ಹೃದಯದಲ್ಲಿ ಇಲ್ಲವೋ ಆ ದೇ ಆ ಹೃದಯಗಳುಳ್ಳವರೇ ದೇವರನ್ನು ನೀವು ಆದುಕೊಳ್ಳಿರಿ. ಆ ದೇವರನ್ನು ನೀವು ಪ್ರಾರ್ಥಿಸುವರಾಗಿರಿ. ಖಂಡಿತವಾಗಿ ಆ ದೇವರು ನಿಮ್ಮ ಹೃದಯದಲ್ಲಿ ಬಂದರೆ ನಿಮ್ಮನ್ನು ಯಾರಾಗಲಿ ತಪ್ಪಿಗಸ್ತರನ್ನಾಗಿ ನೋಡುತ್ತಿದ್ರು, ನಿಮ್ಮನ್ನು ಕೋಪಿಸಿಕೊಳ್ಳುತ್ತಿದ್ರು, ದೇವರವನ್ನೆಲ್ಲವನ್ನು ತೆಗೆದು ನಿಮ್ಮನ್ನು ಅವರ ಮುಂದೆ ಸಂತೋಷವಾಗಿಡುವಂಥ ಕರ್ತನಾಗಿದ್ದಾನೆ. ಆ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ನಾವು ನಿಜವಾಗ್ಲಿ ನಾವು ಕೇಳುತ್ತಿರೋ ವಾಕ್ಯ ಕೇಳುತ್ತಿರೋ ವಾಕ್ಯ ಕೊಡುತ್ತಿರುವ ದೇವರು ಎಂಥದ್ದನಂದ್ರೆ ಆತನು ನಮ್ಮ ತಪ್ಪುಗಳನ್ನು ಹುಡುಕೋ ದೇವರಲ್ಲ, ನಮ್ಮ ಮೇಲೆ ಕೋಪಿಸಿಕೊಳ್ಳುವ ದೇವರಲ್ಲ. ಆ ದೇವರಿಗಾಗಿ ನಾವೆಲ್ಲರೂ ಸ್ತೋತ್ರ ಮಾಡೋಣ. ಕಣ್ಣುಗಳನ್ನು ಮುಚ್ಚಿಕೊಂಡು ಉದಯ ಕಾಲದಲ್ಲಿ ನಾವು ಪ್ರಾರ್ಥಿಸಿಕೊಳ್ಳೋಣ. ಸ್ನೇಹಿತರೆ, ಪರಲೋಕದಲ್ಲಿರುವ ಒಳ್ಳೆಯ ತಂದೆ, ಭಕ್ತನು ಹೇಳ್ತಾ ಇದ್ದಾನೆ, ನನ್ನ ದೇವರು ಆತನು ನಮ್ಮ ತಪ್ಪುಗಳನ್ನು ಹುಡುಕುವನಲ್ಲ, ನಮ್ಮ ಮೇಲೆ ಯಾವಾಗಲೂ ಕೋಪಿಸಿಕೊಳ್ಳುವನಲ್ಲ. ಅಂದ್ರೆ ಆತನು ಕರುಣಿಸುವವನು, ದಯ ತೋರಿಸುವನು, ನಮ್ಮನ್ನು ಪ್ರೀತಿಸುವನು, ನಮ್ಮನ್ನು ಪರಂಪರಿಸುವನು, ನಮ್ಮ ಕಣ್ಣೀರನ್ನು ಒರೆಸಿ ನಮ್ಮನ್ನು ಭುಜ ತಟ್ಟಿ ನಡೆಸುವವನೆಂಬುದಾಗಿ ಭಕ್ತನ ದೇವರೇ, ಇವತ್ತು ಭಕ್ತನ ಮುಖಾಂತರ ನೀನು ಮಾತನಾಡಿದಕ್ಕಾಗಿ ಸ್ತೋತ್ರಪ್ಪ. ಹೌದು ಸ್ವಾಮಿ, ನೀನು ನಿಜವಾಗ್ಲಿ ಕರ್ತನೆ ಕೋಪಿಸಿಕೊಳ್ಳುವನಲ್ಲ, ತಪ್ಪುಗಳನ್ನು ನಮ್ಮ ತಪ್ಪುಗಳನ್ನು ಹುಡುಕುವನಲ್ಲ ಸ್ವಾಮಿ. ಎಲ್ಲ ತಪ್ಪುಗಳಿಂದ ಬಿಡಿಸಿ, ಎಲ್ಲ ಕರ್ತನೆ ಕೋಪಿಸಿಕೊಳ್ಳುವಂಥ ಕಾರ್ಯಗಳಿಂದ ನಮ್ಮನ್ನು ಬಿಡಿಸಿ ನಡೆಸುವ ದೇವರು ನೀವಾಗಿದ್ದೀರಿ. ಅದಕ್ಕಾಗಿ ಸ್ತೋತ್ರ. ನೋಡುವ ಎಲ್ಲ ಸ್ನೇಹಿತರಿಗೂ, ನನ್ನ ಬಂಧು ಮಿತ್ರರಿಗೂ, ನಮ್ಮ ಆತ್ಮೀಯರಿಗೂ ನಾನು ಹೃದಯಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೀನಿ. ಎಲ್ಲರನ್ನು ಆಶೀರ್ವದಿಸೋದಕ್ಕಾಗಿ ಸ್ತೋತ್ರ. Praise Lord. Thank you. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೇನ್. Thank you. Praise Lord. God bless you.